ಎಲ್ಲರಿಗೂ thanks ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಬಂದು ಇದೊಂದು ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ಗೋಸ್ಕರ ಒಂದು ಅರೇಂಜ್ ಮಾಡಿದಂಥ ಶೋ. ಎಲ್ಲ ತುಂಬಾ ಪ್ರೀತಿಯಿಂದ ಬಂದು ನಮ್ಮ ಸಿನಿಮಾನ ಇವತ್ತು ನೋಡಿದ್ದಾರೆ, ತುಂಬಾ ಖುಷಿ ಪಟ್ಟಿದ್ದಾರೆ. ಈ ಮುಖಾಂತರ ನಾನು kannada ಪ್ರೇಕ್ಷಕರಿಗೂ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಅದ್ಭುತವಾದಂಥ ರೆಸ್ಪಾನ್ಸ್, ನಮ್ಮ ಊಹೆ ಮೀರಿದಂಥ ಒಂದು ರೆಸ್ಪಾನ್ಸ್. ಇವತ್ತು ಎಲ್ಲ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ, ಇನ್ನೊಂದು ಕಡೆ ಎಲ್ಲ ಕಡೆ ಅಷ್ಟಷ್ಟು ಅದ್ರ ಬಗ್ಗೆ ಬರಿತಾ ಇದ್ದಾರೆ, ರೈಟರ್ಸ್ ಬರಿತಾ ಇದ್ದಾರೆ, ಪರ್ಸನಲ್ ಮೆಸೇಜಸ್ ಕಳಿಸ್ತಾ ಇದ್ದಾರೆ. ಒಂದು ಒಳ್ಳೆ ಕಾಂಟೆಂಟ್ ಇಟ್ಕೊಂಡು ಒಂದು ಒಳ್ಳೆ ಚಿತ್ರ ಮಾಡಿದಾಗ kannada ಪ್ರೇಕ್ಷಕರು ಯಾವತ್ತೂ ಕೈ ಬಿಡಲ್ಲ ಅಂತ ಅನ್ನೋದಕ್ಕೆ ಮತ್ತೊಮ್ಮೆ ಏಳುಮಲೆ ಸಾಕ್ಷಿಯಾಗಿದೆ. ಸೊ ನಾವು ಇಡೀ ತಂಡ ಚಿರಋಣಿ ಆಗಿದ್ದೀವಿ. ಅದು ತುಂಬಾನೇ ಹೇಳ್ತಾ ಇರ್ತಾರೆ ಎಲ್ಲರೂ, ಬೇರೆ ಭಾಷೆ ಈ ತರ ಸಿನಿಮಾ ಬಂದ್ರೆ ಅದು ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ. ಬಟ್ ನಾನು ನಂಬಲ್ಲ. ನನ್ನ kannada ಆಡಿಯನ್ಸ್ ಕೂಡ ಅಷ್ಟೇನೆ, ಒಳ್ಳೆ ಸಿನಿಮಾ ಬಂದ್ರೆ ಅದು ಖಂಡಿತವಾಗ್ಲೂ ಕೈ ಹಿಡಿತಾರೆ. ಹಾಗಾಗಿ ಇವತ್ತು ಈ ಸಿನಿಮಾಗೆ ಇಷ್ಟು ರಿಸಲ್ಟ್ ಸಿಗ್ತಾ ಇರೋದು, ಇಷ್ಟೊಂದು ರೆಸ್ಪಾನ್ಸ್ ಸಿಗ್ತಾ ಇರೋದು ಅದೇ ಕಾರಣಕ್ಕೋಸ್ಕರ. ಒಂದು ಇಡೀ ತಂಡದ ಶ್ರಮ ಇದು. ಒಂದು ದೊಡ್ಡ ಟೆಕ್ನಿಕಲ್ ತಂಡ ಇದಕ್ಕೆ ವರ್ಕ್ ಮಾಡಿದೆ, ಆರ್ಟಿಸ್ಟ್ಗಳು ವರ್ಕ್ ಮಾಡಿದ್ದಾರೆ. ಸೊ ಅವ್ರದ್ದೆಲ್ಲರದು ಎಫರ್ಟ್ಸ್ ಇವತ್ತು ಏಳುಮಲೆ ಸಿಕ್ಕಂತ ದೊಡ್ಡ ರೆಸ್ಪಾನ್ಸ್. ಸೊ ನಾನು ಎಲ್ಲ ಆಡಿಯನ್ಸ್ಗೂ ಈ ಮುಖಾಂತರ ಒಂದು ದೊಡ್ಡ thanks ಹೇಳಕ್ಕೆ ಇಷ್ಟಪಡ್ತೀನಿ.